ಬಾಳು ಬೆಳಗುಂದಿ ಅವರಿಗೆ ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಅದ್ದೂರಿಯಾಗಿ ಸ್ವಾಗತವನ್ನು ಕೋರಿದ ಜನತೆ.
ಕೇಳ ಹೇಳ್ತಾನಿ, ಸಿಗದಿದ್ರ ನೀ ನಂಗ.
ಇದು ಬಾಳು ಬೆಳಗುಂದಿಯವರ ಅಖಾಡ.
ಬಾಳು ಫ್ಯಾನ್ ಒಂದು ದೊಡ್ಡ ಹುಡುಗರ 20 ಅಡಿ ಕಟೌಟ್ Baalu Belagundi.
Super star.
ಇವ ನಮ್ಮ ಮನ್ಯಾವ, ಇವ ನಮ್ಮ ಅಣ್ಣತಮ್ಮ ಅಂತೇಳಿ ಇಲ್ಲಿ ಮಠ ತೊಗೊಂಬಂದಾರ.
ಅದು ಉತ್ತರ ಕರ್ನಾಟಕ ಅಂದ್ರೆ.
ಕೇಳ ಹೇಳ್ತಾನಿ, ಸಿಗದಿದ್ರ ನೀ ನಂಗ.
ಇದು ಬಾಳು ಬೆಳಗುಂದಿಯವರ ಅಖಾಡ.
ಬಾಳು ಫ್ಯಾನ್ ಒಂದು ದೊಡ್ಡ ಹುಡುಗರ 20 ಅಡಿ ಕಟೌಟ್ Baalu Belagundi.
Super star.
ಇವ ನಮ್ಮ ಮನ್ಯಾವ, ಇವ ನಮ್ಮ ಅಣ್ಣತಮ್ಮ ಅಂತೇಳಿ ಇಲ್ಲಿ ಮಠ ತೊಗೊಂಬಂದಾರ.
ಅದು ಉತ್ತರ ಕರ್ನಾಟಕ ಅಂದ್ರೆ.
ಕೇಳ ಹೇಳ್ತಾನಿ, ಸಿಗದಿದ್ರ ನೀ ನಂಗ.
ಇದು ಬಾಳು ಬೆಳಗುಂದಿಯವರ ಅಖಾಡ.
ಬಾಳು ಫ್ಯಾನ್ ಒಂದು ದೊಡ್ಡ ಹುಡುಗರ 20 ಅಡಿ ಕಟೌಟ್ Baalu Belagundi.
Super star.
ಇವ ನಮ್ಮ ಮನ್ಯಾವ, ಇವ ನಮ್ಮ ಅಣ್ಣತಮ್ಮ ಅಂತೇಳಿ ಇಲ್ಲಿ ಮಠ ತೊಗೊಂಬಂದಾರ.
ಅದು ಉತ್ತರ ಕರ್ನಾಟಕ ಅಂದ್ರೆ.